ತ್ಯಾಗ ಬಲಿದಾನಗಳ ಒಂದು ತಳಹದಿಯಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಬಹಳ ಕಷ್ಟಕರವಾಗಿ ಬ್ರಿಟಿಷರನ್ನ ಒದ್ದು ದೂಡ್ಲಿಕ್ಕೆ ಕೊನೆಗೆ ಮಹಾತ್ಮ ಬರ್ಬೇಕಾಯ್ತು. ಮಹಾತ್ಮ ಗಾಂಧಿ ಅವರ ಪ್ರಖರತೆ ಹೆಂಗಿತ್ತು ಅಂತಂದ್ರೆ, ನಮ್ಮ ಗಾಂಧೀಜಿಯವರು ಗಾಂಧೀಜಿಯವ್ರ ಜೊತೆ ಸಾಕಷ್ಟು ಜನ ಎಲ್ಲರೂ ಸೇರ್ಕೊಂಡು ಸಾಕಷ್ಟು ಜನ ತ್ಯಾಗ ಬಲಿದಾನಗಳು ಮಾಡಿದ ನಂತರ ಗಾಂಧೀಜಿಯವರೇ ಕೊನೆಗೆ ಒಂದು
ಇಂದು ಬೆಂಗಳೂರಿನ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಶಸ್ವಿ ಹಾಗೂ ಅರ್ಥಪೂರ್ಣ ವಿಜೃಂಭಣೆಯಾಗಿ ಜರುಗಿಸಲಾಯಿತು. ರೋಡ್ ಮಾರ್ಚ್, ವಿಶೇಷವಾಗಿ ಕಾಲ್ನಡಿಗೆ ಮುಖಾಂತರ ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟು ರೋಡ್ ಮಾರ್ಚ್ ಮಾಡುವ ಮುಖಾಂತರ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಆಚರಣೆಯನ್ನು ರಾಧಾಕೃಷ್ಣ ರವರು ಅವರು ಮತ್ತವರ ತಂಡ ರಾಜಾಜಿನಗರ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಆಚರಿಸಲಾಯಿತು. ಜಾಥಾದಲ್ಲಿ ನೂರಾರು ಕಾಂಗ್ರೆಸ್ನ ಕಾರ್ಯಕರ್ತರು, ಮುಖಂಡರುಗಳೆಲ್ಲ ಉಪಸ್ಥಿತರಿದ್ದರು. ವಿಶೇಷವಾಗಿ ಮಕ್ಕಳು, ಶಾಲಾ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡರು. ರಾಜಾಜಿನಗರ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಹಲವಾರು ವಾರ್ಡ್ಗಳಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿರುವಂತ ರಾಜಾಜಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮತ್ತು ಅಧ್ಯಕ್ಷರಾದ ರಾಧಾಕೃಷ್ಣರವರು ಮಹಾ ಸಂಘಟನಾ ಚತುರರಾಗಿದ್ದು ಸ್ಥಳೀಯರ ಹಾಗೂ ಹಲವಾರು ನಾಗರಿಕರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ.
ಸ್ನೇಹಿತರೆ, ಆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ರಚ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಏನಿದೆ ಬಿಸಿ ಆದರೂ ಹಾಗಾಗಿ ರಚನಾ ಕಾರ್ಯಕ್ರಮಗಳು ಮಾಡೋದು ಸ್ವಲ್ಪ ತಡ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದು ಒತ್ತು ಕೊಟ್ಟು ನಾವು ಇದೇ ತರಹ ಕಾರ್ಯಕ್ರಮಗಳು ಮಾಡೋಣ ಸಹ ಹಾಗೂ ನಮ್ಮ ರಚನಾ ಸಂಸ್ಥೆಯ ಅಧ್ಯಕ್ಷರು ಸಹ.
ಏಯ್, ನನ್ನಿಂದಾನೆ ಅಂತ ಅನ್ಕೋಬೇಡ ಪಾಪ, ಇನ್ನೂ ಬೇಜಾನ್ ಜನ ಇದ್ದಾರೆ.
ಜೈ ಸ್ನೇಹಿತರೆ, ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಆಚರಣೆ ನಮ್ಮ ಕಾಂಗ್ರೆಸ್ ಬ್ಲಾಕ್ ವತಿಯಿಂದ ಬಹಳ ಅದ್ದೂರಿಯಾಗಿ ನಡೆದಿದೆ. ಬಹಳ ಖುಷಿ ಖುಷಿಯಿಂದ ಎಲ್ಲರೂ ಬ್ಲಾಕ್ ಕಾಂಗ್ರೆಸ್ನ ಪ್ರತಿಯೊಬ್ಬ ಸದಸ್ಯರು, ಪದಾಧಿಕಾರಿಗಳು ಭಾಗವಹಿಸಿದ್ರೆ ಇವತ್ತು ತುಂಬಾ ಸಂತೋಷ. ಹರಿದು ಹೋಗಿದ್ದಂತ ಒಂದು ಇಂಡಿಯಾನ ತೀರಾ ಬಡತನದಲ್ಲಿ ನಮಗೆ ಒಂದು ಸ್ವಾತಂತ್ರ್ಯ ಕೊಟ್ಟು ಹೊರಟು. ಇಡೀ ಇಂಗ್ಲೆಂಡ್ ಇವತ್ತು ಸಂಪದ್ಭರಿತವಾಗಿ ಬಹಳ ತುಂಬಿ ತುಳುಕ್ತಾ ಇದೆ ಅಂದ್ರೆ ಅದು ನಮ್ಮ ಭಾರತದ ಸಂಪತ್ತು ಅಂತಾನೆ ಹೇಳ್ಬೇಕು. ಕೊಳ್ಳೆ ಹೊಡೆದ್ರು. ಸುಮಾರು ನೂರ ಎಂಬತ್ತೇಳು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನ ಆಳಿ ತೀರಾ ಯಕಶ್ಚಿತ್ ಒಂದು ಮಟ್ಟಕ್ಕೆ ತಳ್ಳಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಆ ಒಂದು ತಳಹದಿನಲ್ಲಿ ನಾವು ಎಷ್ಟು ಬೃಹದಾಕಾರವಾಗಿ ಇವತ್ತು ಬೆಳೆದಿದ್ದೀವಿ ಅನ್ನೋದು ನಮ್ಗೆಲ್ಲರೂ ಹೆಮ್ಮೆನೆ. ದೇಶಾಭಿಮಾನ, ದೇಶದ ಬಗ್ಗೆ ತಿಳ್ಕೊಳೋದು, ಮತ್ತೊಂದು ಮಗದೊಂದು ಪ್ರತಿಯೊಂದಕ್ಕೂ ನಾವೆಲ್ಲ ಸ್ಪಂದಿಸಬೇಕು, ಒಗ್ಗಟ್ಟತನ ಪ್ರದರ್ಶಿಸಬೇಕು. ಯಾವತ್ತೂ ನಾವು ಉತ್ತರಾಧಿಕ ಉತ್ತರದಾಯಿಗಳು ದಿಕ್ಕಿನಲ್ಲಿ ದಿಶೆಯಲ್ಲಿ ನಾವೆಲ್ಲರನ್ನು ಬಹಳ ಎಚ್ಚೆತ್ತುಕೊಳ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವಾಗಲಿ ಅಂತ ಕೋರ್ಲಿಕ್ಕೆ ಬಯಸ್ತೀನಿ.